ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಶರವಣ ಭವಾಯ ನಮಃ. ನಮಸ್ಕಾರ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ಯಾವಾಗಲೂ ನ್ಯಾಯ, ಸಮತೋಲನ ಮತ್ತು ಶಾಂತಿಯನ್ನು ಬಯಸುವವರೇ? ಅಂದ ಮತ್ತು ಒಳ್ಳೆಯ ಸಂಬಂಧಗಳನ್ನು ಇಷ್ಟಪಡುವವರೇ? ಹಾಗಿದ್ದರೆ ನೀವು ತುಲಾರಾಶಿಯವರಾಗಿರಬಹುದು. ಇವತ್ತಿನ ನಮ್ಮ ವಿಡಿಯೋದಲ್ಲಿ ತುಲಾರಾಶಿಯವರ ಪ್ರೀತಿ, ಸ್ನೇಹ ಮತ್ತು ಮದುವೆಯಲ್ಲಿ ಬೇರೆ ರಾಶಿಗಳ ಜೊತೆ ಹೇಗೆ ಹೊಂದಿಕೊಳ್ಳುತ್ತಾರೆ ಅಂತ ನೋಡೋಣ. ಅವರ ಶಾಂತ ಸ್ವಭಾವ, ನ್ಯಾಯದ ಮನಸ್ಸು ಬೇರೆಯವರ ಜೊತೆ ಹೇಗೆ ಹೊಂದುತ್ತೆ, ಯಾವ ರಾಶಿಗಳು ತುಲಾರಾಶಿಯವರ ಜೊತೆ ಶಾಂತಿ, ಪ್ರೀತಿ ಗುಣವನ್ನು ಮೆಚ್ಚುತ್ತವೆ, ಇವೆಲ್ಲವನ್ನು ಸರಳವಾಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲದಕ್ಕಿಂತ ಮೊದಲಾಗಿ ತುಲಾರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂತ ನೋಡೋಣ. ತುಲಾರಾಶಿಯವರು ವಾಯುತತ್ವದವರು, ಶುಕ್ರ ಗ್ರಹದ ಪ್ರಭಾವ ಇರುವವರು. ಅವರ ಸಮತೋಲನ ಪ್ರಿಯರು, ನ್ಯಾಯವಂತರು ಮತ್ತು ಸಾಮಾಜಿಕವಾಗಿ ಎಲ್ಲರ ಜೊತೆ ಚೆನ್ನಾಗಿ ಬೆರೆಯುವವರು. ಇವರು ಅಂದವನ್ನು, ಶಾಂತಿಯನ್ನು ಮತ್ತು ಸೌಂದರ್ಯವನ್ನು ಇಷ್ಟಪಡುತ್ತಾರೆ. ಇವರು ಜಗಳ ಮತ್ತು ಘರ್ಷಣೆಗಳಿಂದ ದೂರ ಇರಲು ಬಯಸುತ್ತಾರೆ. ಆದರೆ ಆ ಗುಣಗಳ ಜೊತೆ ಕೆಲವೊಮ್ಮೆ ಇವರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವವರು, ಎಲ್ಲರಿಗೂ ಇಷ್ಟವಾಗಬೇಕು ಅಂತ ಯೋಚಿಸುವವರು ಮತ್ತು ಸುಲಭವಾಗಿ ಪ್ರಭಾವಿತವಾಗುವವರು. ಅವರ ಈ ಗುಣಗಳು ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಈಗ ನೋಡೋಣ. ಈಗ ತುಲಾರಾಶಿಯವರಿಗೆ ಅತಿ ಹೆಚ್ಚು ಹೊಂದಾಣಿಕೆ ಹಾಗೂ ಯಾವ ರಾಶಿಗಳು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೆಯ ರಾಶಿ ಬಂದು ಮಿಥುನ ರಾಶಿ. ತುಲಾ ಮತ್ತು ಮಿಥುನ ಇಬ್ಬರು ವಾಯುತತ್ವದ ರಾಶಿಗಳು. ಇವರ ನಡುವೆ ಅದ್ಭುತ ಹೊಂದಾಣಿಕೆ ಇರುತ್ತೆ. ಇಬ್ಬರು ಮಾತನಾಡಲು ಇಷ್ಟಪಡುತ್ತಾರೆ, ಸಾಮಾಜಿಕರು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತಿ ಇರುತ್ತದೆ. ಮಿಥುನ ರಾಶಿಯವರ ಚುರುಕುತನದ ಮತ್ತು ತುಲಾ ರಾಶಿಯವರ ಶಾಂತ ಸ್ವಭಾವ ತುಂಬ ಚೆನ್ನಾಗಿ ಹೊಂದುತ್ತೆ. ಇವರ ಪ್ರೀತಿ, ಸ್ನೇಹ ಮತ್ತು ಮದುವೆ ಬೌದ್ಧಿಕವಾಗಿ ತುಂಬ ಚೆನ್ನಾಗಿರುತ್ತೆ. ಎರಡನೆಯ ರಾಶಿ ಬಂದು ಕುಂಭ ರಾಶಿ. ತುಲಾ ಮತ್ತು ಕುಂಭ ಇವರದ್ದು ಕೂಡ ವಾಯುತತ್ವದ ಒಳ್ಳೆಯ ಹೊಂದಾಣಿಕೆ. ಇಬ್ಬರು ಸ್ವಾತಂತ್ರ್ಯವಾಗಿ ಯೋಚಿಸುವವರು, ಹೊಸ ಆಲೋಚನೆಗಳನ್ನು ಇಷ್ಟಪಡುತ್ತಾರೆ ಮತ್ತು ಬುದ್ಧಿವಂತರಾಗಿರ್ತಾರೆ. ಇವರ ಸಂಬಂಧದಲ್ಲಿ ಎಂದಿಗೂ ಬೇಸರ ಇರಲ್ಲ. ಇಬ್ಬರು ಒಬ್ಬರಿಗೊಬ್ಬರ ಸ್ವಾತಂತ್ರ್ಯವನ್ನು ಗೌರವಿಸುತ್ತಾರೆ ಮತ್ತು ಒಟ್ಟಾಗಿ ಹೊಸ ವಿಷಯಗಳನ್ನು ಅನ್ವೇಷಿಸುತ್ತಾರೆ. ಮೂರನೆಯ ರಾಶಿ ಬಂದು ಸಿಂಹ ರಾಶಿ. ತುಲಾ ಮತ್ತು ಸಿಂಹ ಇವರ ನಡುವೆ ಒಳ್ಳೆಯ ಆಕರ್ಷಣೆ ಇರುತ್ತೆ. ಸಿಂಹ ರಾಶಿಯವರ ಆತ್ಮವಿಶ್ವಾಸ ಮತ್ತು ಆಡಳಿತದ ಗುಣ ತುಲಾ ರಾಶಿಯವರನ್ನು ಸೆಳೆಯುತ್ತೆ. ತುಲಾ ರಾಶಿಯವರು ಸಿಂಹ ರಾಶಿಯವರ ಜೀವನಕ್ಕೆ ಶಾಂತಿ ಮತ್ತು ಸಮತೋಲನವನ್ನು ತರುತ್ತಾರೆ. ಇವರ ಸಂಬಂಧ ತುಂಬ ಆಕರ್ಷಕ ಮತ್ತು ಪ್ರೀತಿಯಿಂದ ಕೂಡಿರುತ್ತೆ. ನಾಲ್ಕನೆಯ ರಾಶಿ ಬಂದು ಧನು ರಾಶಿ. ತುಲಾ ಮತ್ತು ಧನು ಇವರದ್ದು ಕೂಡ ಒಳ್ಳೆಯ ಹೊಂದಾಣಿಕೆ. ಇಬ್ಬರು ಸಾಹಸ, ಪ್ರಯಾಣ ಮತ್ತು ಹೊಸ ವಿಷಯಗಳನ್ನು ಅನ್ವೇಷಿಸಲು ಇಷ್ಟಪಡುತ್ತಾರೆ. ತುಲಾ ರಾಶಿಯವರು ಧನು ರಾಶಿಯವರಿಗೆ ಒಂದು ಸ್ಥಿರತೆಯನ್ನು ನೀಡಿದರೆ, ಧನು ರಾಶಿಯವರು ತುಲಾ ರಾಶಿಯವರ ಜೀವನಕ್ಕೆ ಹೊಸ ಉತ್ಸಾಹ ತರುತ್ತಾರೆ. ಇವರ ಸಂಬಂಧ ತುಂಬ ಮೋಜು ಮತ್ತು ಉತ್ಸಾಹದಿಂದ ಇರುತ್ತೆ. ಈಗ ತುಲಾ ರಾಶಿಯವರಿಗೆ ಒಂದು ಒಳ್ಳೆಯ ಹೊಂದಾಣಿಕೆ ಆಗೋ ರಾಶಿಗಳು ಯಾವುದು ಅಂತ ನೋಡೋದಾದರೆ, ಮೊದಲನೆಯ ರಾಶಿ ಬಂದು ಮೇಷರಾಶಿ. ತುಲಾ ಮತ್ತು ಮೇಷ ಇವರ ವಿರುದ್ಧ ದಿಕ್ಕಿನ ಆಕರ್ಷಣೆಯ ಸಂಬಂಧ. ಮೇಷರಾಶಿಯವರು ನೇರವಾಗಿ ನಿರ್ಧಾರ ತೆಗೆದುಕೊಂಡರೆ ತುಲಾ ರಾಶಿಯವರು ಸಮತೋಲನ ಮತ್ತು ನ್ಯಾಯವನ್ನು ಬಯಸುತ್ತಾರೆ. ಇಬ್ಬರು ಒಬ್ಬರಿಗೊಬ್ಬರು ಪೂರಕವಾಗಬಹುದು. ಮೇಷರಾಶಿಯವರು ತುಲಾ ರಾಶಿಯವರಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡಿದರೆ ತುಲಾ ರಾಶಿಯವರು ಮೇಷರಾಶಿಯವರ ಆತುರವನ್ನು ನಿಯಂತ್ರಿಸಬಹುದು. ಪ್ರೀತಿ ಮತ್ತು ದಾಂಪತ್ಯದಲ್ಲಿ ಉತ್ತಮ ಹೊಂದಾಣಿಕೆ ಸಾಧ್ಯ ಆಗಿರುತ್ತೆ. ಎರಡನೆಯ ರಾಶಿ ಬಂದು ಈಗ ತುಲಾ ರಾಶಿಯವರಿಗೆ ಕಷ್ಟದ ಹೊಂದಾಣಿಕೆ ಯಾವ ರಾಶಿಗಳ ಜೊತೆ ಅಂತ ನೋಡೋದಾದರೆ, ಮೊದಲನೆಯ ರಾಶಿ ಬಂದು ಕರ್ಕಾಟಕ ರಾಶಿ. ತುಲಾ ಮತ್ತು ಕರ್ಕಾಟಕ ಇಬ್ಬರು ಭಾವನಾತ್ಮಕ ಸ್ವಭಾವರಾಗಿರ್ತಾರೆ. ಕರ್ಕಾಟಕ ರಾಶಿಯವರ ಸೂಕ್ಷ್ಮತೆ ಮತ್ತು ತುಲಾ ರಾಶಿಯವರ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುವುದು ಕಷ್ಟ ತರಬಹುದು. ಕರ್ಕಾಟಕ ರಾಶಿಯವರು ಭದ್ರತೆಯನ್ನು ಬಯಸಿದರೆ ತುಲಾ ರಾಶಿಯವರು ಸಾಮಾಜಿಕ ಜೀವನವನ್ನು ಹೆಚ್ಚು ಇಷ್ಟಪಡುತ್ತಾರೆ. ಇವರ ಸಂಬಂಧದಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದು ಮುಖ್ಯವಾಗಿರುತ್ತೆ. ಎರಡನೆಯ ರಾಶಿ ಬಂದು ಮಕರ ರಾಶಿ. ತುಲಾ ಮತ್ತು ಮಕರ ಇಬ್ಬರ ಆದ್ಯತೆಗಳು ತುಂಬ ಬೇರೆ ಬೇರೆ ಇರುತ್ತೆ. ತುಲಾ ರಾಶಿಯವರು ಸುಂದರವಾದ ಜೀವನ ಮತ್ತು ಸಾಮಾಜಿಕ ಬೆರೆತಕ್ಕೆ ಆದ್ಯತೆ ನೀಡಿದರೆ, ಮಕರ ರಾಶಿಯವರು ಕೆಲಸ, ಶಿಸ್ತು ಮತ್ತು ಗುರಿಗೆ ಪ್ರಾಮುಖ್ಯತೆ ನೀಡುತ್ತಾರೆ. ತುಲಾ ರಾಶಿಯವರು ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುವುದು ಮಕರ ರಾಶಿಯವರಿಗೆ ಕಿರಿಕಿರಿಯಾಗಬಹುದು. ಇವರ ಸಂಬಂಧದಲ್ಲಿ ತುಂಬ ಪ್ರಯತ್ನ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳಬೇಕು. ಎರಡನೆಯ ರಾಶಿ ಬಂದು ವೃಶ್ಚಿಕ ರಾಶಿ. ತುಲಾ ಮತ್ತು ವೃಶ್ಚಿಕ ಇವರ ನಡುವೆ ಬಲವಾದ ಆಕರ್ಷಣೆ ಇದ್ದರೂ ಸಂಘರ್ಷಗಳು ಹೆಚ್ಚು. ತುಲಾ ರಾಶಿಯವರು ಶಾಂತಿಯನ್ನು ಬಯಸಿದರೆ ವೃಶ್ಚಿಕ ರಾಶಿಯವರು ತುಂಬ ತೀವ್ರ ಸ್ವಭಾವದವರು. ವೃಶ್ಚಿಕ ರಾಶಿಯವರ ಸ್ವಾಧೀನಪಡಿಸಿಕೊಳ್ಳುವಿಕೆ ತುಲಾ ರಾಶಿಯವರಿಗೆ ಕಷ್ಟವಾಗಬಹುದು. ಇವರ ಸಂಬಂಧದಲ್ಲಿ ವಿಶ್ವಾಸ ಮತ್ತು ಸಂವಹನ ತುಂಬ ಮುಖ್ಯ. ಇನ್ನು ತುಲಾ ರಾಶಿಯವರಿಗೆ ಮಿಶ್ರ ಹೊಂದಾಣಿಕೆ ಆಗೋ ರಾಶಿಗಳು ಯಾವುದು ಅಂತ ನೋಡೋದಾದರೆ, ಮೊದಲನೆಯ ರಾಶಿ ಬಂದು ವೃಷಭ ರಾಶಿ. ತುಲಾ ಮತ್ತು ವೃಷಭ ಈ ಎರಡು ರಾಶಿಗಳಿಗೆ ಶುಕ್ರ ಗ್ರಹ ಅಧಿಪತಿಯಾಗಿರುವುದರಿಂದ ಇವರ ನಡುವೆ ಅಂದ, ಪ್ರೀತಿ ಮತ್ತು ಕಲಾತ್ಮಕ ಆಸಕ್ತಿಗಳು ಹೊಂದಾಣಿಕೆ ಇರುತ್ತೆ. ಆದರೆ ವೃಷಭ ರಾಶಿಯವರ ಹಠ ಮತ್ತು ತುಲಾ ರಾಶಿಯವರ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುವುದು ಕೆಲವೊಮ್ಮೆ ಸಣ್ಣ ಪುಟ್ಟ ಜಗಳಗಳಿಗೆ ಕಾರಣವಾಗಬಹುದು. ಆದರೆ ಇಬ್ಬರು ಶಾಂತಿಯುತ ಸಂಬಂಧವನ್ನು ಬಯಸುವುದರಿಂದ ಹೊಂದಾಣಿಕೆ ಸಾಧ್ಯವಾಗಿರುತ್ತೆ. ಎರಡನೆಯ ರಾಶಿ ಬಂದು ಕನ್ಯಾ ರಾಶಿ. ತುಲಾ ಮತ್ತು ಕನ್ಯಾ ಇಬ್ಬರು ಅಂದ ಮತ್ತು ಶಾಂತಿಯನ್ನು ಇಷ್ಟಪಡುತ್ತಾರೆ. ಕನ್ಯಾ ರಾಶಿಯವರು ಹೆಚ್ಚು ಅಚ್ಚುಕಟ್ಟಾಗಿ ಇರುತ್ತಾರೆ. ತುಲಾ ರಾಶಿಯವರು ಸಮತೋಲನವನ್ನು ಬಯಸುತ್ತಾರೆ. ಕನ್ಯಾ ರಾಶಿಯವರ ವಿಮರ್ಶೆ ಮತ್ತು ತುಲಾ ರಾಶಿಯವರ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುವುದು ಕೆಲವೊಮ್ಮೆ ಸಣ್ಣ ಪುಟ್ಟ ಜಗಳಗಳಿಗೆ ಕಾರಣವಾಗಬಹುದು. ಆದರೆ ಇಬ್ಬರು ಶಾಂತಿಯುತ ಸಂಬಂಧವನ್ನು ಬಯಸುವುದರಿಂದ ಹೊಂದಾಣಿಕೆ ಸಾಧ್ಯ.
ಮೂರನೆಯ ರಾಶಿ ಬಂದು ಮೀನರಾಶಿ. ತುಲಾ ಮತ್ತು ಮೀನ ಇಬ್ಬರು ಸೌಂದರ್ಯ ಮತ್ತು ಶಾಂತಿಯನ್ನು ಇಷ್ಟಪಡುತ್ತಾರೆ. ಆದರೆ ತುಲಾ ರಾಶಿಯವರು ತಾರ್ಕಿಕವಾಗಿದ್ದರೆ ಮೀನರಾಶಿಯವರು ಹೆಚ್ಚು ಭಾವನಾತ್ಮಕವಾಗಿರುತ್ತಾರೆ. ಮೀನರಾಶಿಯವರ ಅತಿಯಾದ ಸೂಕ್ಷ್ಮತೆ ತುಲಾರಾಶಿಯವರಿಗೆ ಕಷ್ಟವಾಗಬಹುದು. ಇವರ ನಡುವೆ ಸಮತೋಲನ ಕಂಡುಕೊಂಡರೆ ಉತ್ತಮ. ನಾಲ್ಕನೆಯ ರಾಶಿ ಬಂದು ತುಲಾರಾಶಿ. ಇಬ್ಬರು ತುಲಾರಾಶಿಯವರು ಸೇರಿದರೆ ಸಂಬಂಧವು ತುಂಬ ಸಾಮರಸ್ಯದಿಂದ ಮತ್ತು ಸುಂದರವಾಗಿರುತ್ತದೆ. ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಶಾಂತಿಯನ್ನು ಇಷ್ಟಪಡುತ್ತಾರೆ. ಆದರೆ ಇಬ್ಬರು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದರಿಂದ ಕೆಲವೊಮ್ಮೆ ಪ್ರಮುಖ ವಿಷಯಗಳಲ್ಲಿ ಗೊಂದಲ ಬರಬಹುದು. ಒಬ್ಬರಿಗೊಬ್ಬರು ಬೆಂಬಲ ನೀಡಿದರೆ ಉತ್ತಮ. ತುಲಾರಾಶಿಯವರೇ, ನಿಮ್ಮಲ್ಲಿರುವ ನ್ಯಾಯ, ಸಮತೋಲನ ಮತ್ತು ಸೌಂದರ್ಯ ಪ್ರಜ್ಞೆ ಸಂಬಂಧಗಳಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ ತುಲಾರಾಶಿಯವರ ಹೊಂದಾಣಿಕೆ ಬೇರೆ ಬೇರೆ ರಾಶಿಗಳ ಜೊತೆ ಹೇಗೆ ಇರುತ್ತೆ ಅಂತ. ಯಾವುದೇ ಸಂಬಂಧಕ್ಕೂ ಪ್ರೀತಿ, ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಒಬ್ಬರಿಗೊಬ್ಬರು ಗೌರವ ಕೊಡುವುದು ತುಂಬ ಮುಖ್ಯ ಆಗಿರುತ್ತೆ. ಜ್ಯೋತಿಷ್ಯವು ಕೇವಲ ಒಂದು ದಾರಿ ತೋರಿಸುತ್ತೆ. ನಿಮ್ಮ ಪ್ರಯತ್ನ, ತಾಳ್ಮೆ ಮತ್ತು ಕಾಳಜಿಯೇ ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.